ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ಈ ಐದು ವರ್ಷ ದೂರ ಇದ್ದಿದ್ದು ಸಾಲ್ದೇನೆ, ಮತ್ತೆ ನಿನ್ನ ದೂರ ಮಾಡಿಕೊಂಡು ನನಗೆ ನಾನೇ ಶಿಕ್ಷೆ ತಗೊಳ್ತೀನ. ಜೊತೆಗೆ ನಿನ್ನ ನನ್ನ ಮಗನಿಂದ ದೂರ ಮಾಡಿ ನೀನು ಮಾಡಿದ ತಪ್ಪನ್ನೇ ನಾನು ಮಾಡ್ತೀನ. ನೀನೇನೋ ಮಿಡಿಲ್ ಕ್ಲಾಸ್ ತಲೆಗೆ ಕೆಲಸ ಕೊಡದೆ ದೂರ ಮಾಡಿದ್ಯಾ ಅಂದರೆ ಹೈ ಕ್ಲಾಸ್ ಲಂಕೂನೂ ಅದೇ ಮಾಡ್ತಾನೇನೆ. ಈ ಲಂಕಾಧಿಪತಿ ಈಗಾಗಲೇ ನಿನಗೆ ಎಂಥ ಶಿಕ್ಷೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾನೆ. ಶಿಕ್ಷೆ ಕೊಡೋಕೆ ನಾನೇನೋ ರೆಡಿ ಇದ್ದೀನಿ, ಶಿಕ್ಷೆ ತಗೊಳ್ಳೋಕೆ ನೀವು ರೆಡಿ ಇದ್ದೀರಾ ಎಂದು ಕೇಳಿದವನ ಕಡೆ ತಲೆ ಆಡಿಸಿ, ನಿಮ್ಮಿಂದ ದೂರ ಇಲ್ಲದೆ ಇರೋ ಎಂಥ ಶಿಕ್ಷೆ ಕೊಟ್ಟರು ನಾನು ಸ್ವೀಕರಿಸ್ತೀನಿ ಎಂದಳು ಸಿರಿ. ಅವಳು ಹಾಗೆ ಹೇಳಿದ್ದೇ ತಡ ಅವಳ ಕೈಯನ್ನು ಎಳೆದು ತನ್ನ ತೊಡೆಗಳ ಮೇಲೆ ಕೂರಿಸಿಕೊಂಡವನು, ಹಾಗಾದರೆ ಶಿಕ್ಷೆ ಏನು ಅಂತ ಹೇಳ ಮಂಡು ಬೇಬಿ ಎಂದ. ಮುಖ ಸಣ್ಣದು ಮಾಡಿಕೊಂಡು ಹೇಳಿ ವಿರಾಜ್ ಸರ್ ಎಂದಳು. ತುಸು ನಗುತ್ತಾ ಅವಳ ಮುಂಗುರುಳು ಸರಿಪಡಿಸುತ್ತಾ ಕಿವಿ ಬಳಿ ಬಾಗಿದವನು, ನಿಜವಾಗ್ಲೂ ಶಿಕ್ಷೆ ತಗೊಳ್ಳೋಕೆ ತಯಾರಿದ್ದೀರಾ ಬಂಗಾರಿ ಎಂದು ಮತ್ತೊಮ್ಮೆ ಎಚ್ಚರಿಸಿದ. ಹ್ಞೂ, ರೆಡಿ ಇದ್ದೀನಿ ವಿರಾಜ್ ಸರ್, ಹೇಳಿ ನಿಮ್ಮಿಂದ ದೂರ ಇಲ್ಲದೆ ನಾನು ಏನು ಶಿಕ್ಷೆ ತಗೋಬೇಕು ಎಂದಳು ಸಿರಿ. ಮೆತ್ತಗೆ ಅವಳ ಕಿವಿ ಬಳಿ ಬಾಗಿ, ನನಗೆ ಮಿನಿ ಮಂಡು ಬೇಕು ಕಣ, ಹಾಫ್ ಶರ್ಟ್ ಎಂದ. ಒಂದು ಕ್ಷಣ ಸಿರಿ ಮುಖದಲ್ಲಿನ ಭಾವನೆಗಳೇ ಬದಲಾಗಿದ್ವು. ಅವಳ ಕಣ್ಣು ಮುಂದೆ ಅವಳು ಯಾವುದೋ ಆಸ್ಪತ್ರೆಗೆ ಹೋದಂತೆ ಅಲ್ಲಿ ಏನೋ ನಡೆದಂತೆ ಎಲ್ಲ ಗತಕಾಲ ನೆನಪಾಯ್ತು. ತಕ್ಷಣ ಅವಳ ಕಣ್ಣು ತುಂಬಿತು. ಆದರೆ ವಿರಾಜ್ ಅದನ್ನು ಗಮನಿಸಲಿಲ್ಲ. ಬದಲಾಗಿ ಅವಳನ್ನು ಬಾಚಿ ತಪ್ಕೊಂಡು ಭುಜದ ಮೇಲೆ ಗಲ್ಲ ಒತ್ತಿ, ಬಂಗಾರಿ ನನಗೆ ಚೋಟ ರಾವಣ್ಣ ಎತ್ತಾಡಿಸ್ಲಿಲ್ಲ, ಅವನ ತೊದಲು ಮಾತುಗಳನ್ನು ಕೇಳಿಲ್ಲ, ಅವನಿಗೆ ಸೆರೆಲಾಕ್ಸ್ ಕೂಡ ತಿನ್ನಿಸಿಲ್ಲ, ಅವನ ಪುಟ್ಟ ಕೈಗಳಿಗೆ ನನ್ನ ಬೆರಳು ಕೊಟ್ಟು ಅವನದನ್ನು ಭದ್ರವಾಗಿಡ್ದು ಆಟವಾಡುವುದು ನೋಡೋಕ್ಕಾಗಲಿಲ್ಲ, ಅವನ ಬಾಯೊಳಗೆ ಕೈ ಬೆರಳಿಟ್ಟು ನಗೋದನ್ನು ನೋಡಿಲ್ಲ, ಅವನ ತೊಟ್ಲು ತೂಗಿಲ್ಲ, ಅವನನ್ನು ಎದೆ ಮೇಲೆ ಮಲಗಿಸ್ಕೊಂಡು ಚಂದ ಮಾಮನ್ ತೋರಿಸಿಲ್ಲ ಅಂತ ಏನೇನೋ ಆಸೆಗಳನ್ನು ಈಡೇರಿಸ್ಕೊಳ್ಳೋಕ್ಕಾಗದೆ ಅಂತರ್ಪಿಶಾಚಿ ರೀತಿ ಒತ್ತಾಡ್ತಾ ಇದ್ದೀನಿ ಕಣಮಂಡು ಎಂದು ವಿರಾಜ್ ವಿವರಣೆ ಕೊಡ್ತಾ ಇದ್ರೆ ಸಿರಿ ಕಣ್ಣುಗಳಿಂದ ಹನಿಕಂಬನಿ ಕೆನ್ನೆ ನೋಡ್ತಿತ್ತು. ಅದಕ್ಕೆ ಅವೆಲ್ಲ ಆಸೆ ಅವೆಲ್ಲ ಆಸೆ ತೀರಿಸ್ಕೊಳ್ಳೋಕೆ ಪ್ಲೀಸ್ ಕಣೆ ಮಂಡೋದ್ರಿ, ನನಗೆ ಮಿನಿ ಮಂಡೋದ್ರಿ ಬೇಕೆ ಎಂದು ಪುಟ್ಟ ಮಗುವಂತೆ ಕೇಳ್ತಿದ್ದ ವಿರಾಜ್. ಆದರೆ ಸಿರಿ ಕಡೆಯಿಂದ ಯಾವ ಉತ್ತರ ಇಲ್ಲ. ವಿರಾಜ್ ಅಂತೂ ಕೇಳೋದೇ ಬೇಡ, ಮಗುವಿನ ಆಲೋಚನೆಯಲ್ಲಿ ಮುಳುಗ್ಬಿಟ್ಟಿದ್ದಾನೆ. ಬಂಗಾರಿ, ನನ್ನ ಮಿನಿ ಮಂಡು ಬಂದರೆ ನಾನು ಎಷ್ಟೋ ಕನಸು ಈಡೇರಿಸ್ಕೊಳ್ಬೋದು ಕಣೆ, ನಾವು ಸೆಕೆಂಡ್ ಪಾಪು ಮಾಡ್ಕೊಳ್ಳೋಣ ಕಣೆ, ಅದೇ ಈ ಲಂಕಾಧಿಪತಿ ನಿನಗೆ ಕೊಡುವ ಸ್ವೀಟ್ ಶಿಕ್ಷೆ ಎಂದು ಮೃದುವಾಗಿ ಕೇಳ್ತಾ ಇದ್ರೆ ಸಿರಿ ಮಾತ್ರ ತುಟಿ ಎರಡೂ ಮಾಡ್ತಿಲ್ಲ.
ಚೋಟು ಬಗ್ಗೆ ಕಂಡ ಕನಸನ್ನು ಮಿನಿ ಮಂಡು ಜೊತೆಗೆ ಈಡೇರಿಸ್ಕೊಳ್ತೀನಿ ಕಣೆ. ಹೇಗೂ ನಮ್ಮ ಚೋಟುಗೆ ಐದು ವರ್ಷಕ್ಕೆ ಬೀಳುತ್ತೆ ಈಗ ಅಲ್ವಾ? ಅಕ್ಕ ಇದ್ದಾಳೆ, ತಂಗಿ ಒಬ್ಳು ಬಂದರೆ ಸರಿ ಹೋಗುತ್ತೆ, ಏನಂತೀಯ ಎಂದು ವಾಸ್ತವಕ್ಕೆ ಮರಳಿ ಅವಳ ಕಡೆ ನೋಡಲು ಅವಳು ಯಾವುದೋ ಬೇರೆ ಲೋಕದಲ್ಲಿರುವ ಹಾಗೆ ಆಲೋಚನೆ ಮಾಡ್ತಿದ್ಲು. ಅವಳ ತೋಳಿಗೆ ಮೃದುವಾಗಿ ತುಟಿಯೂರಿದ ತಕ್ಷಣ ಅವನ ಕಡೆ ತಿರುಗಿದ್ಲು. ಆದರೆ ತಿರುಗಿದವಳ ಕಣ್ಣಿಂದ ಬರ್ತಿದ್ದ ನೀರು ಕಂಡು ಕಂಗಾಲಾದವನು, ಏನಾಯ್ತು ಏನಾಯ್ತು ಬಂಗಾರಿ, ಯಾಕೆ ಯಾಕೊಂಥರ ಇದೆಯಾ, ಯಾಕೆ ಅಳ್ತಾ ಇದ್ಯಾ, ನಾನೇನಾದರೂ ತಪ್ಪಾಗಿ ಕೇಳಿದ್ನಾ ಎಂದ. ವಿರಾಜ್ ಸರ್, ತಪ್ಪೇನಿಲ್ಲ, ಆದರೆ ಈಗಷ್ಟೇ ಚೋಟುಗೆ ನೀವು ಸಿಕ್ಕಿದ್ದೀರಾ, ನಿಮಗೆ ಚೋಟು ಸಿಕ್ಕಿದ್ದಾನೆ, ನಮಗೆ ಎರಡನೇ ಮಗು ಈಗ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಮೊದಲು ನೀವು ಹುಷಾರಾಗಿ ಸಾಕು ಎಂದು ಆಕೆ ಹೇಳೋ ಮುನ್ನವೇ, ಬಂಗಾರಿ, ನನ್ನ ಮಗನ ವಿಚಾರದಲ್ಲಿ ನಾನು ಫುಲ್ ಟೈಮ್ ಅವೈಲಬಲ್ ಇರ್ತೀನಿ, ಬಟ್ ನನಗೆ ನನ್ನ ಆಸೆ ಈಡೇರಿಸ್ಕೊಳ್ಳೋಕೆ ಹೆಲ್ಪ್ ಮಾಡೆ, ನನಗೆ ಸೆಕೆಂಡ್ ಪಾಪು ಬೇಕು ಅಷ್ಟೇ ಎಂದ. ಇನ್ನು ತಾಳ್ಮೆಯಿಂದಲೇ ಕೇಳಿದ್ದ ಲಂಕಾಧಿಪತಿ. ಅವನಿಗೂ ಆಸೆ ಇತ್ತಲ್ವಾ? ಆದರೆ ಸಿರಿ ಸ್ವಲ್ಪ ಗಟ್ಟಿಯಾಗಿ, ವಿರಾಜ್ ಸರ್, ನಮಗೆ ಈಗ ಎರಡನೇ ಮಗು ಏನು ಬೇಡ, ಅವಶ್ಯಕತೆ ಏನಿದೆ ಹೇಳಿ? ಇಷ್ಟು ವರ್ಷ ಚೋಟು ನಿಮ್ಮ ಪ್ರೀತಿಯಲ್ಲಿ ಒದ್ದಾಡಿದ್ದಾನೆ, ಅವನಿಗೆ ನಿಮ್ಮ ಪ್ರೀತಿ ಕೊಡಿ ಸಾಕು, ನಮಗೆ ಚೋಟು ಒಬ್ಬನೇ ಸಾಕು ಎಂದು ಇನ್ನೇನು ನಿಷ್ಠುರವಾಗಿ ನುಡಿದು ಎದ್ದೇಳಬೇಕು. ಅವನಿಗೆ ಸಿಟ್ಟು ಬಂದಿತ್ತು. ಸರಿ, ನನಗೆ ಮಗು ಬೇಕು ಅಂದೆ ಎಂದಿದ್ದ ಗಡುಸಾಗಿ. ನನ್ನಿಂದಾಗಲ್ಲ ಸರ್ ಎಂದು ಸಿಡುಕಿ ಇನ್ನೇನು ಆಕೆ ಹೇಳ್ಬೇಕು. ಅವಳ ನಡುವನ್ನ ಗಟ್ಟಿಯಾಗಿ ಬಳಸಿ ಕೂಡಿಸಿಕೊಂಡವನ ಕಣ್ಣು ಕೆಂಪಾಗಿತ್ತು. ಅವನ ಆ ಕೋಪ ಆಕೆ ಈ ನಾಲ್ಕು ವರ್ಷದ ಹಿಂದೆ ನೋಡಿದ್ದು ಬಿಟ್ಟರೆ ಈಗಂತೂ ಅವನಲ್ಲಿ ಅವಳು ಅಷ್ಟು ಕೋಪ ನೋಡೇ ಇರಲಿಲ್ಲ. ತುಸು ಹೆದರುತ್ತಾ, ವಿ ವಿರಾಜ್ ಸರ್ ಬಿಡಿ ನನ್ನ ಎಂದಳು. ಅವಳ ಕಡೆ ಕೆಂಪು ನೋಟ ಬೀರುತ್ತಾ, ಏನೇ ಸಾಫ್ಟಾಗಿ ಸಾಫ್ಟಿ ಐಸ್ ಕ್ರೀಮ್ ರೀತಿ ಸೌರ್ತಾ ಕೇಳಿದ್ದಕ್ಕೆ ಆಕಾಶ ಕೇರ್ತಿದ್ಯಾ ಅನ್ಸುತ್ತೆ. ನನಗೆ ನನ್ನ ಮಗನನ್ನು ಹೇಗೆ ನೋಡ್ಕೋಬೇಕು, ನನ್ನ ಮಗಳನ್ನು ಹೇಗೆ ಆರೈಕೆ ಮಾಡಬೇಕು ಅಂತ ನೀನು ಹೇಳ್ಕೊಡ್ಬೇಕಾ? ಎಷ್ಟಕ್ಕೂ ನನ್ನ ಮಗನನ್ನು ನನ್ನಿಂದ ದೂರ ಮಾಡಿರೋ ನಿನ್ನ ನಾನು ಹತ್ರ ಸೇರಿಸೋದೇ ದೊಡ್ಡ ತಪ್ಪು. ಆದರೂ ನಂದು ತಪ್ಪಿತ್ತು ಅಂತ ಸುಮ್ಮನಾಕಿ ಐಸ್ ಇಟ್ಟರೆ ವಾಯ್ಸ್ ರೈಸ್ ಮಾಡ್ತಿದ್ಯಾ ಎಂದು ಹಳೆ ವರ್ಷೆ ತೆರೆದಿದ್ದ. ಹಾಗಲ್ಲ ವಿರಾಜ್ ಸರ್ ಎಂದು ಏನೋ ಹೇಳಲು ನೋಡ್ತಿದ್ದಾಳೆ. ಆದರೆ ಅವಳಿಂದ ಆ ವಿಚಾರ ಹೇಳೋಕೆ ಆಗ್ತಿಲ್ಲ. ಏನೇ ಹಾಗಲ್ಲ ಹೀಗಲ್ಲ, ನನಗೆ ಮಗು ಬೇಕು, ನನ್ನ ಮಗುವಿಗೆ ನೀನು ಒಪ್ಪಿಗೆ ಕೊಡಲೇಬೇಕು. ಎಷ್ಟು ವರ್ಷ ನನ್ನ ನನ್ನ ಮಗನಿಂದ ದೂರ ಇರಿಸಿ ನನ್ನ ಆಸೆಗಳಿಗೆ ತಣ್ಣೀರು ಹಾಕಿ ಈಗ ದಿಮಾಕು ದೌಲತ್ತು ತೋರಿಸ್ತಾ ಇದೆಯಾ ಎಂದ. ವಿರಾಜ್ ಸರ್, ನಾನು ಹೇಳೋದು ಎಂದು ಸಿರಿ ಮತ್ತೆ ವಿವರಣೆ ಕೊಡೋಕೆ ಬರಬೇಕು. ನೀನು ಹೇಳೋದು ನಾನು ಕೇಳೋದು ಇನ್ನೇನೂ ಇಲ್ಲ. ನನ್ನ ತಂಗಿ ಮದುವೆ ಆಗ್ತಿದ್ದಂಗೆ ನಾವು ನಮ್ಮ ಸೆಕೆಂಡ್ ಬೇಬಿಗೆ ಮುನ್ನುಡಿ ಬರೀತಾ ಇದ್ದೀವಿ ಅಷ್ಟೆ ಎಂದ. ವಿರಾಜ್ ಸರ್, ನಾನು ಹೇಳೋದು ಸ್ವಲ್ಪ ಎಂದು ಸಿರಿ ಈಗ ತಾಳ್ಮೆಯಿಂದ ಹೇಳೋಕೆ ನೋಡಿದ್ರು ವಿರಾಜ್ಗೆ ಕೇಳೋ ತಾಳ್ಮೆ ಎಲ್ಲಿಂದ ಬರಬೇಕು? ಮೊದಲೇ ಲಂಕಾಧಿಪತಿ ಅಲ್ವಾ? ಮಗುವಿನ ಮೇಲೆ ಬೆಟ್ಟದಷ್ಟು ಆಸೆ ಹೊತ್ತವನಿಗೆ ಈಗ ಆಸೆಗಳನ್ನು ಈಡೇರಿಸ್ಕೊಳ್ಳೋ ಬಯಕೆ ಅಷ್ಟೇ ಕಣ್ಮುಂದಿತ್ತು. ಪ್ಲೀಸ್ ಸರಿ, ನನಗೆ ಬಿ ಪಿ ರೈಸ್ ಮಾಡಬೇಡ, ನನಗೆ ಮಿನಿ ಮಂಡೋದರಿ ಬೇಕು ಅಂದರೆ ಬೇಕು, ಸುಮ್ಮನೆ ಕೋಪ್ರೇಟ್ ಮಾಡು, ಇಲ್ಲ ಅಂದರೆ ನಾನು ಬಲವಂತ ಮಾಡಬೇಕಾಗತ್ತೆ ಎಂದ. ವಿರಾಜ್ ಸರ್, ನಾನು ಹೇಳೋದನ್ನು ಕೇಳೋ ತಾಳ್ಮೆ ಇಲ್ವಾ ನಿಮಗೆ? ಮಗು ಅಂದರೆ ಇಬ್ಬರೂ ಒಪ್ಪಿಗೆ ಎಂದು ಸಿರಿ ಮಾತಾಡುವಾಗ ಹಾಗೆ ಎದ್ದು ಈಚೆ ಹೋಗಿದ್ದ ಲಂಕಾಧಿಪತಿ. ವಿರಾಜ್ ಸರ್, ವಿರಾಜ್ ಸರ್ ಎಂದು ಕರೆದು ಕರೆದು ಹಾಗೆ ಅಳ್ತಾ ಕುಳಿತ್ಬಿಟ್ಲು ಸಿರಿ. ಅವಳ ಕಣ್ಣಿಗೆ ಸಣ್ಣ ದೃಶ್ಯ ಮುಂದಿತ್ತು. ಹಾಗೆ ಅವಳ ಕಿವಿಯಲ್ಲಿ, ನೀವೇನಾದರೂ ಎರಡನೇ ಮಗುಗೆ ಪ್ಲ್ಯಾನ್ ಮಾಡ್ತಾ ಇದ್ದೀಯನಮ್ಮ ಎಂದ ಡಾಕ್ಟರ್ ಪ್ರಶ್ನೆ ಕೇಳಿಸ್ತು. ಇಲ್ಲ ಡಾಕ್ಟರ್, ಅದು ಚೋಟು ಡ್ಯಾಡಿ ಇಲ್ಲಿಲ್ಲ ಎಂದು ಸಿರಿ ಮುಜುಗರ ಪಡುವಾಗ, ಸಾರಿನಮ್ಮ, ನಿಮಗೆ ಈಗಿರೋ ಮಗುವೇ ಗಟ್ಟಿ, ನಿಂಗಿನ್ನೂ ಮಕ್ಕಳಾಗಲ್ಲ, ಚೋಟು ಒಬ್ಬನನ್ನೇ ಸೂಕ್ಷ್ಮವಾಗಿ ನೋಡ್ಕೊಳ್ಳಿ ಎಂದ್ಬಿಟ್ಟಿದ್ರು ಡಾಕ್ಟರ್. ಅದನ್ನು ಮತ್ತೆ ಮತ್ತೆ ನೆನೆದವಳು, ಈಗ ಈಗ ನನ್ನ ವಿರಾಜ್ ಸರ್ಗೆ ನನ್ನ ಮಕ್ಕಳಾಗಲ್ಲ ಅಂತ ಹೇಗೆ ಹೇಳೋದು? ರಾಯರೇ, ಯಾಕೆ ನನಗೆ ಪ್ರತಿ ಹೆಜ್ಜೆಯಲ್ಲೂ ಪರೀಕ್ಷೆ ಕೊಡ್ತಿದ್ದೀರಾ? ನನಗೆ ಮಗು ಆಗಲ್ಲ ಅಂತ ವಿರಾಜ್ ಸರ್ ಹತ್ರ ಸಮಾಧಾನವಾಗಿ ನಿಧಾನವಾಗಿ ತಿಳಿಸೋಣ ಅಂದ್ಕೊಂಡೆ, ಆದರೆ ಅವರು ಎರಡನೇ ಮಗು ಬೇಕು ಅಂತಿದ್ದಾರೆ. ನಾನೇನು ಮಾಡಲಿ? ಅವ್ರ ಆಸೆಗೆ ಈ ಬಾರಿ ಕೂಡ ನನ್ನಿಂದ ಕಲ್ಲು ಬೀಳುತ್ತೆ ಅಂತ ಹೇಗೆ ಹೇಳಲಿ ಎಂದು ಚಿಂತೆಗೆ ಬಿದ್ದುಬಿಟ್ಲು ಸಿರಿ. ಇತ್ತ ವಿರಾಜ್ ಸಿಟ್ಟಲ್ಲೇ ಹೊರಗಡೆ ಹೊರತಿರುವಾಗ, ಬ್ರೋ, ರಾತ್ರಿ ಪಾರ್ಟಿಗೆ ಮೂನ್ಲೈಟ್ ರೆಸಾರ್ಟ್ ಬುಕ್ ಆಯಿತು, ಹಾಗೇ ಈ ರೀತಿ ಡೆಕೋರೇಷನ್ ಮಾಡೋಕೆ ಹೇಳಿದ್ದೀನಿ, ನೀನು ನೋಡಿ ಓಕೆನಾ ಹೇಳು ಎಂದು ವರುಣ್ ಹಾಗೂ ಧನುಷ್ ಇಬ್ಬರು ಕೇಳುವಾಗ ಟ್ಯಾಪ್ ತೆರೆದು ನೋಡ್ತಾ ಫೈನಲ್ ಮಾಡ್ತಿದ್ದ ವಿರಾಜ್. ಪಪ್ಪ ಎಂದು ಚೋಟು ಅಷ್ಟು ಬೇಗ ಓಡೋಡಿ ಬಂದಿದ್ದ. ಅವನ ಕಡೆ ನೋಡಿ, ಚೋಟು ನಿಧಾನ ಎಂದು ವಿರಾಜ್ ಹೇಳೋ ಮುನ್ನವೇ, ಪಪ್ಪ ನಿಮಗಾಗಿ ನಾನೇ ಸೆಲೆಕ್ಟ್ ಮಾಡಿ ತಂದೆ, ತಿನ್ನಿ ತಗೊಳ್ಳಿ ಎಂದು ಪುಟ್ಟ ಕೈಗಳಿಂದ ಮಾವಿನ ಹಣ್ಣು ತಿನ್ನಿಸಲು ಬಂದಾಗ, ಮೊದಲು ನನ್ನ ಚೋಟ ರಾವಣ್ ತಿನ್ಬೇಕಂತೆ, ಆಮೇಲೆ ಬಡ ರಾವಣ್ ತಿನ್ನೋದಂತೆ ಎಂದು ಮೊದಲು ಮಗನಿಗೆ ತಿನ್ನಿಸಿದ್ದ ವಿರಾಜ್. ಚೋಟು ಕಚ್ಚಿದ ಹಣ್ಣನ್ನ ಈಗ ತಿನ್ನುವ ಲಂಕಾಧಿಪತಿ, ಗಿಳಿ ಕಚ್ಚಿದ ಹಣ್ಣಿಗಿಂತ ನನ್ನ ಚೋಟು ಕಚ್ಚಿದ ಹಣ್ಣ ಸಿಹಿ ಎಂದು ಖುಷಿ ಪಡೋದು ನೋಡ್ತಾ ಮನೆಯವರೆಲ್ಲ ಖುಷಿ ಪಟ್ಟರೆ, ಸಿರಿ ಅಲ್ಲೇ ದೂರದಲ್ಲಿ ನಿಂತು ನೋಡ್ತಾ ಅವಳಿಗಿನ್ನೂ ಮಕ್ಕಳಾಗಲ್ಲ ಅನ್ನೋ ಸತ್ಯ ಹೇಳೋಕ್ಕಾಗದೆ ಓದಾಡ್ತಿದ್ಲು. ಇದೆಂಥ ದುರ್ವಿಧಿ ಅಲ್ವಾ, ಟ್ವಿಸ್ಟ್ ಇದೆ. ಚೋಟು ಮೂಗಿಗೆ ಮೂತಿಗೆ ಮಾವಿನ ಹಣ್ಣು ಹಚ್ಚುವ ವಿರಾಜ್ ಮಗನ ಮುದ್ದು ಮುದ್ದು ಮೂತಿ ನೋಡ್ತಾ ಮಾತಾಡ್ತಿದ್ದ, ಮುದ್ದು ಮಾಡ್ತಿದ್ದ. ಅವನು ಕಮ್ಮಿ ಇಲ್ಲ ಪಪ್ಪ, ನಿಮ್ಮ ಕೆನ್ನೆ ನಿಮ್ಮ ಮೂಗು ಎಂದು ಕೈಬೆರಡು ಮಾಡ್ತಾ ಕಿಲ ಕಿಲ ಗುಳಿ ಕೆನ್ನೆಲಿ ನಗಾಡ್ತಿದ್ದ. ವಿರಾಜ್ ಸರ್ ಚೋಟುನ ನೋಡ್ತಿದ್ರೆ ನಾನೆಷ್ಟು ದೊಡ್ಡ ತಪ್ಪು ಮಾಡಿದೆ ಇಷ್ಟು ವರ್ಷ ಅಂತ ಕಾಡ್ತಿದ್ದೆ. ಆದರೆ ಏನು ಮಾಡಲಿ, ಈ ತಪ್ಪಿಗೆ ವಿರಾಜ್ ಸರ್ ಸಿಹಿಯಾದ ಶಿಕ್ಷೆ ಕೊಡ್ತಿದ್ರು ಅದನ್ನ ಸ್ವೀಕರಿಸೋ ಧೈರ್ಯ ಬರ್ತಿಲ್ಲ. ಆದರೆ ಸತ್ಯ ಹೇಳದೆ ಬೇರೆ ದಾರಿ ಇಲ್ಲ ಎಂದು ಆಲೋಚನೆ ಮಾಡಿ ಮಾಡಿ ಇವತ್ತು ಚೋಟು ಬರ್ತ್ಡೇ ಮುಗಿಲಿ, ಹಾಂ ರಾತ್ರಿ ಮಲಗುವಾಗ ವಿರಾಜ್ ಸರ್ ಹತ್ರ ಇರೋ ಸತ್ಯ ಹೇಳ್ಬಿಡ್ತೀನಿ, ಏನಾಗುತ್ತೋ ಆಗಲಿ ಎಂದು ದೃಢ ಸಂಕಲ್ಪ ಮಾಡಿಕೊಂಡ್ಲು ಸಿರಿ. ಈ ಸಿರಿಗೆ ಯಾಕೆ ಮಕ್ಕಳಾಗಲ್ಲ ಅಂತ ಹೇಳಿದ್ದಾರೆ ಡಾಕ್ಟರ್, ಯಾಕೆ ಹೇಳಿದ್ರು ಅಂತ ಸಣ್ಣ ಫ್ಲ್ಯಾಶ್ ಬ್ಯಾಕ್ ಇದೆ, ಬೇಗ ಬಂದ್ಬಿಡತ್ತೆ, ವೆಯ್ಟ್ ಮಾಡ್ತಾಯಿರಿ. ಚೋಟು ನಿನ್ನ ಕಾಸ್ಟ್ಯೂಮ್ ಬಂದಿದೆ, ನಿನಗೆ ಯಾವ ಬಟ್ಟೆ ಬೇಕು ಅದನ್ನು ಹಾಕ್ಕೊಂಡು ರೆಡಿಯಾಗು ಬಂಗಾರ ಎಂದ ದೊಡ್ಡಪ್ಪನ ಮಾತಿಗೆ, ದೊಡ್ಡ ನಾನು ಪಪ್ಪ ಸೆಲೆಕ್ಟ್ ಮಾಡೋ ಬಟ್ಟೆನೇ ಹಾಕ್ಕೊಳ್ಳೋದು, ಇವತ್ತು ಪಪ್ಪಾನೇ ನನ್ನ ರೆಡಿ ಮಾಡ್ತಾರೆ ಎಂದು ಪಪ್ಪನ ಕಡೆ ನೋಡಿ, ಮಾಡ್ತೀರಾ ಅಲ್ವಾ ಪಪ್ಪ ಎಂದು ಕೇಳಲು, ನನ್ನ ಚೋಟ ರಾವಣ್ ಕೇಳೋದು ಹೆಚ್ಚ, ಲಂಕಾಧಿಪತಿ ಮಾಡೋದು ಹೆಚ್ಚ, ನಡಿ ಮಗ್ನೆ ಎಂದವನು ಮಗನನ್ನ ಹೊತ್ಕೊಂಡು ರೂಮಿನ ಕಡೆಗೆ ಸಾಗುತ್ತಾ ಅಲ್ಲೇ ಇದ್ದ ಸಿರಿನ ನೋಡಿ, ಚೋಟು ನೀನು ಹೋಗಿರು, ಚೂರು ನಿನ್ನ ಮಿಡಲ್ ಕ್ಲಾಸ್ ಮೊಮ್ಮನ ನೋಡಿ ಬರ್ತೀನಿ ಎಂದು ಕಳುಹಿಸಿದ. ಪಪ್ಪ ಬೇಗ ಬನ್ನಿ ಎಂದು ಓಡಿದ ಚೋಟು. ಸಿರಿ ನೆಲ ನೋಡ್ತಾ ನಿಂತಿರಲು ಅವಳ ನಡು ಬಳಸಿದವನು, ಏನೇ ಆಫ್ ಶರ್ಟ್ ಕೋಪನ ಎಂದ. ನನಗೆ ನಿಮ್ಮ ಮೇಲೆ ಎಂಥ ಕೋಪ ವಿರಾಜ್ ಸರ್, ನಿಮಗೆ ಕೋಪ ಅನ್ಸುತ್ತೆ ಎಂದಳು. ನಿನ್ನ ಮೇಲೆ ಕೋಪ ಹೀಗೆ ಬಂದು ಹಾಗೆ ಹೋಗುತ್ತೆ ಕಣೆ, ಕೊಳ್ಳೇಗಾಲದಲ್ಲಿ ಇನ್ನೂ ಸಂಪರ್ಕ ಇಟ್ಟಿದ್ಯೇನೋ ಯಾರಿಗೊತ್ತು, ಗುಟ್ಟು ಈಗಲೂ ಬಿಟ್ಕೊಡಲ್ಲ ನೋಡು ನೀನು ಎಂದು ಹಾಸ್ಯ ಮಾಡಿದ. ತಕ್ಷಣ ಅವನನ್ನ ಅಪ್ಪಿದಳು ಸಿರಿ. ತಾನು ಅಪ್ಪಿದವನು, ನನ್ನ ಹಾಫ್ ಶರ್ಟ್ ನನ್ನ ಆಸೆಗಳಿಗೆ ನೋ ಅನ್ನೋಳಲ್ಲ ಅಂತ ಗೊತ್ತು ನನಗೆ, ಆದರೂ ಅಂದಿದ್ಯಾ ಅಂದರೆ ಏನೋ ರೀಸನ್ ಇರಲೇಬೇಕು, ಏನದು ಬಂಗಾರಿ ಎಂದು ತಾಳ್ಮೆಯಿಂದ ಕೇಳಿದ. ವಿರಾಜ್ ಸರ್, ಅದು ಅದು ನಾನು ಎಂದು ಹೇಳೋ ಮುನ್ನವೇ, ಗೊತ್ತು ಬಿಡ, ಚೋಟುಗೆ ಪ್ರೀತಿಯಲ್ಲಿ ಕಮ್ಮಿ ಆಗುತ್ತು ಅಂತ ಅಲ್ವಾ, ನೀನು ಚಿಂತೆ ಮಾಡಬೇಡ ಬಂಗಾರಿ, ಚೋಟು ಮತ್ತೆ ಮಿನಿ ಇಬ್ಬರು ನನ್ನ ಎರಡು ಕಣ್ಗಳಿದ್ದಂತೆ, ಯಾವುದಕ್ಕೂ ಹೆಚ್ಚು ಕಮ್ಮಿ ಮಾಡಲೇ ಲಂಕಾಧಿಪತಿ ಎಂದ. ಅವಳ ಕಣ್ಗಳಿಂದ ಮತ್ತೆ ಹನಿ ಕಂಬನಿ. ಅದನ್ನು ನೋಡಿದವನು, ಮತ್ತೆ ನೀನು ನೀನು ಅಂತಾನಾ, ನೀನು ಈ ಹೃದಯ ಕಣೆ, ನೀನಿಲ್ಲ ಅಂದರೆ ನಾನಿಲ್ಲ ಎಂದವನ ಮಾತಿಗೆ ಮತ್ತೆ ಅಪ್ಪಿದವಳು, ಸಾರಿ ವಿರಾಜ್ ಸರ್, ನನಗೆ ಸತ್ಯ ಹೇಳೋ ಧೈರ್ಯನೇ ಬರ್ತಿಲ್ಲ ಎಂದು ಮನಸ್ಸಲ್ಲೇ ನೊಂದ್ಕೊಂಡ್ಳು. ಆಗಿಂದ ಬರೀ ಇದೇ ಆಯ್ತಲ್ಲೇ, ಹಗ್ಗು ಬಿಟ್ಟು ಬಾಕಿ ಕೊಡಬಾರ್ದಾ ಎಂದು ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ಬಾಕಿ ಏನು ವಿರಾಜ್ ಸರ್ ಎಂದು ಅವನ ಬಳಿ ನೋಡಲು ಮೆತ್ತಗೆ ತುಟಿ ತೋರಿಸಿದ್ದ. ಅವಳು ಕೊಂಚ ನಾಚಿ ನೆಲ ನೋಡುವಾಗ ತುಟಿ ಬಳಿಯೇ ಬಾಗಿದ್ದ ಲಂಕಾಧಿಪತಿ. ವಿರಾಜ್ ಸರ್ ಯಾರಾದರೂ ಬಂದರೆ ಎಂದು ಸಿರಿ ಕಂಗಾಲಾದಾಗ ಮೆತ್ತಗೆ, ಬಂದರೆ ಕಣ್ಣು ಮುಚ್ಕೊಂಡು ಹೋಗ್ತಾರೆ ಬಿಡು ಬಂಗಾರಿ ಎಂದು ಅವಳ ತುಟಿಗೆ ಇನ್ನೇನು ಅವನ ತುಟಿ ಸೇರಿಸಬೇಕು. ಪಪ್ಪ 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 ಎಂದು ಚೋಟು ಅರಚುವುದು ಕೇಳಿತ್ತು. I am coming Chotu ಎಂದವನು ಅವಳನ್ನು ಬಿಟ್ಟು, ರಾತ್ರಿ ಮಿಸ್ ಆಗಲ್ಲ ಎಂದು ಕಣ್ಣು ಹೊಡೆದು ಹೋದನು. ಸಿರಿಗೆ ಈಗ ಸತ್ಯ ಹೇಳುವುದೇ ಚಿಂತೆ ಆಗಿದೆ. ಮುಂದೆ ಇದೇನು ಹೊಸ ಫಿಟ್ಟಿಂಗ್ ಅಂತ ಯೋಚನೆನಾ? Don't worry, ಒಂದು ಸಣ್ಣ ಟ್ವಿಸ್ಟ್ ಅಷ್ಟೇ. ನಿಮಗೆ ಮಿನಿ ಮಂಡು ಬೇಕಲ್ವಾ? ವೆಯ್ಟ್ ಮಾಡಿ, ಲಾಸ್ಟ್ ಒಬ್ಬರ ಎಂಟ್ರಿ ಇದೆ ಬಾಕಿ, ಅದಕ್ಕೆ ಈ ಟ್ವಿಸ್ಟ್. ಚೋಟ ರಾವಣ್ ಹುಟ್ಟುಹಬ್ಬಕ್ಕೆ ಬರೋದು ಮರೆಯದಿರಿ, ಹಾಗೆ ಬರ್ತಾ ಗಿಫ್ಟ್ಗಳನ್ನು ತರೋದು ಕೂಡ ಮರೆಯದಿರಿ. ಗಿಫ್ಟ್ ಅಂದರೆ ಏನು? ಕಮೆಂಟ್ಸು ಮಿಸ್ ಮಾಡಬೇಡಿ. ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.